ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ಆತ್ಮೀಯ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ಅದ್ಭುತವಾಗಿ ನಮ್ಮ ಪ್ರತಿಯೊಂದು ವಿಡಿಯೋವನ್ನು ನೀವು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ. ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋಗಳಲ್ಲಿ ಬರುವಂತಹ ಕೆಲವು ಮಂತ್ರಗಳ ಸಿದ್ಧಿಯನ್ನು ಕಲ್ತ್ಕೋತಾ ಇದ್ದೀರಾ, ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಆದ್ದರಿಂದ ನಾವು ನಿಮಗೆ ಇನ್ನೂ ಒಂದು ಮತ್ತಷ್ಟು ವಿಡಿಯೋಗಳನ್ನ ಕೊಡಬೇಕು ಅಂಥೇಳಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋಗಳನ್ನೆಲ್ಲ ನಿಮಗೋಸ್ಕರ ಪ್ರಸ್ತುತಿಪಡಿಸ್ತಾ ಇದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನ ಮಾತ್ರ ತಗೊಳ್ತೀವಿ. ಈಗ ಎಲ್ಲ ಮೀಡಿಯಾದಲ್ಲೂ ಕೂಡ ರಾಶಿ ಭವಿಷ್ಯ ಹೇಳ್ತಾರೆ, ನಮ್ಮಲ್ಲೂ ಕೂಡ ಹೇಳ್ತಾರೆ. ಆದರೆ ಆ ಮಧ್ಯದಲ್ಲಿ ನಿಮಗೆ ಕೊಡುವಂತಹ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಇದು ಬಹಳ ಮುಖ್ಯ ಆಗಿರುತ್ತೆ. ಸೊ ಅಂತಹ ಒಂದು ವಿಚಾರದಲ್ಲಿ ನೋಡಿ, ಸಾಮಾನ್ಯವಾಗಿ ನಾವೇನು ಮಾಡ್ತೀವಪ್ಪ ಅಂತ ಹೇಳಿದ್ರೆ, ನಮಗೆ ಕಷ್ಟಕಾಲ ಬಂದಾಗ ನಾವು ಕೆಲವು ಜ್ಯೋತಿಷ್ಯರ ಹತ್ರ ಹೋಗ್ತೀವಿ, ಮತ್ತು ಒಳ್ಳೆಯ ಒಂದು ಪ್ರಶ್ನಾಶಾಸ್ತ್ರಜ್ಞರ ಹತ್ರ ಹೋಗ್ತೀವಿ, ಟ್ಯಾರೋ ರೀಡಿಂಗ್ ಮಾಡಿಸ್ತೀವಿ, ನ್ಯೂಮರಾಲಜಿ ಮಾಡಿಸ್ತೀವಿ, ವಾಸ್ತು ನೋಡ್ತೀವಿ. ಇದೆಲ್ಲ ನೋಡಿದಾಗ ಅದರಲ್ಲಿ ಕೆಲವು ಪರಿಹಾರ ಅಂಥೇಳಿ ಬರುತ್ತೆ. ಆ ಪರಿಹಾರದಲ್ಲಿ ಕೆಲವರು ಏನು ಮಾಡ್ತಾರೆ ಅಂತೇಳಿ ಯಂತ್ರವನ್ನು ಕೊಡ್ತಾರೆ ಯಂತ್ರವನ್ನು ಕೊಡ್ತಾರೆ. ಆ ಒಂದು ಯಂತ್ರವನ್ನು ತಂದು ನೀವು ನಿಮಗೆ ಅವರು ಗುರುಗಳು ಹೇಳಿರ್ತಾರೆ, ಇಂತಿಂಥ ಕ ಕಡೆ ಇಂತಿಂಥ ಇಟ್ಟು ಪೂಜೆ ಮಾಡಿ, ಹೀಗೆ ಮಾಡಿ ಅಂಥೇಳಿ ಒಂದು ಕ್ರಮ ಕೊಟ್ಟಿರ್ತಾರೆ. ಆ ಒಂದು ಕ್ರಮದ ಪ್ರಕಾರ ನೀವು ಪೂಜೆಯನ್ನು ಮಾಡ್ತೀರಾ. ಆದರೆ ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ಅದರಿಂದ ನಿಮಗೆ ಪ್ರಯೋಜನ ಆಗ್ತಾ ಇದೆಯಾ, ಫಲ ಸಿಗ್ತಾ ಇದೆಯಾ ಅನ್ನೋದು ಬಹಳ ಇಂಪಾರ್ಟೆಂಟು. ಸೊ ಅಂತಹ ಒಂದು ವಿಚಾರ ಬಂದಾಗ ನಾವು ಮುಖ್ಯವಾಗಿ ನೋಡುವ ನೋಡಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಯಂತ್ರ ಕೈಯಲ್ಲಿ ಬರೆದಿದ್ದಾರಾ, ಯಾರೇ ಕೊಟ್ಟಿರಲಿ ಅದನ್ನು ಕೈಯಲ್ಲಿ ಬರೆದಿದ್ದಾರಾ ಅಂತಕ್ಕಂಥ ವಿಚಾರವನ್ನು ನಾವು ಮೊದಲಿಗೆ ನೋಡಬೇಕು. ಸೊ ಕೈಯಲ್ಲಿ ಬರೆದಿದ್ದರೆ ಆ ಯಂತ್ರವನ್ನು ಬರೆದ ಮೇಲೆ ಯಾವ ರೀತಿಯಲ್ಲಿ ಅದರಲ್ಲಿ ಬೀಜಾಕ್ಷರಗಳನ್ನ ಬರೆದಿದ್ದಾರೆ, ಯಾವ ದೇವರ ಅಥವಾ ದೇವತೆಯ ಬೀಜಾಕ್ಷರಗಳನ್ನ ಬರೆದಿದ್ದಾರೆ, ಮತ್ತು ಆ ಯಂತ್ರಕ್ಕೆ ಕರೆಕ್ಟಾಗಿ ಪ್ರತಿಷ್ಠೆ ಮಾಡಿ ಪೂಜೆ ಮಾಡಿ ಕೊಟ್ಟಿದ್ದಾರಾ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸುಮ್ಮನೆ ಈಗ ರೋಡ್ ಸೈಡಲ್ಲಿ ಸಿಗುವಂಥ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಯಂತ್ರ ತಂದು ನಿಮಗೆ ಒಂದು ಫ್ರೇಮ್ ಹಾಕಿ ಕೊಟ್ಬಿಟ್ರೆ ಅದು ಅನುಕೂಲ ಆಗಲ್ಲ. ಯಂತ್ರ ಯಾವಾಗಲೂ ಕೂಡ ಜಾಗೃತಗೊಳ್ಳಬೇಕು. ನೋಡಿ, ಹಿಂದೆ ಹಿಂದೆ ನಮ್ಮ ಪೂರ್ವಕಾಲದಲ್ಲೂ ಕೂಡ ಕೆಲವರೆಲ್ಲ ದೊಡ್ಡ ದೊಡ್ಡ ಋಷಿಗಳು, ಯಾಕೆ ಶಂಕರಾಚಾರ್ಯರೇ ಹೇಳ್ತಾಯಿದ್ರು, ಯಂತ್ರ ತಂತ್ರ ಮಂತ್ರ ಮಣಿ ಮಂತ್ರ ಔಷಧ ಅಂತ ಹೇಳ್ತಾಯಿದ್ರು. ಅದೇ ರೀತಿಯಲ್ಲಿ ಆ ಒಂದು ಯಂತ್ರ ವರ್ಕ್ ಆಗಬೇಕು ಅಂತ ಹೇಳಿದ್ರೆ ಅದರಲ್ಲಿ ಪವರ್ಫುಲ್ ಆಗಿರ್ತಕ್ಕಂಥ ಬೀಜಾಕ್ಷರಗಳಿಂದ ಬರೆದಿರಬೇಕು, ಕರೆಕ್ಟಾಗಿರ್ತಕ್ಕಂಥ ಅದು ಆಕೃತಿಯಲ್ಲಿ ಆ ಒಂದು ಯಂತ್ರ ಇರಬೇಕು. ಆ ಯಂತ್ರವನ್ನು ಬರೆದ ಮೇಲೆ ಕರೆಕ್ಟಾಗಿ ಅದಕ್ಕೆ ಪೂಜೆ ಪುನಸ್ಕಾರಗಳು ಮಂತ್ರಗಳು ಜಪಗಳು ಎಲ್ಲ ಕರೆಕ್ಟಾಗಿ ಮಾಡಬೇಕು. ಮಾಡಿದಾಗ ಮಾತ್ರ ಬಹಳ ಚೆನ್ನಾಗಿ ಅದು ಆ್ಯಕ್ಟಿವ್ ಆಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಇದರಲ್ಲಿ ಕೆಲವರೇನು ಮಾಡ್ತಾರೆ, ದುಷ್ಟ ಯಂತ್ರಗಳನ್ನ ಬರೆದು, ಅಂದರೆ ದುಷ್ಕೃತ್ಯಗಳಿಗೆ ಯಂತ್ರಗಳನ್ನ ಬರೆದು ಕಾಡಿನ ಮಧ್ಯದಲ್ಲಿ ಇಟ್ಟು ಅದಕ್ಕೆ ಗೊಂಬೆ ಗಿಂಬೆ ಎಲ್ಲ ಇಟ್ಟು ಅದ್ರ ಮೇಲೆಲ್ಲ ಇಟ್ಟು ಈ ವಾಮಾಚಾರ ಅಂತ ಹೇಳ್ತಾರೆ, ಅದನ್ನು ಮಾಡಿಸ್ತಿರ್ತಾರೆ. ಅದರಲ್ಲಿ ಆ ಯಂತ್ರದಲ್ಲಿ ಎಂಥ ಪವರ್ ಇರುತ್ತೆ ಅಂದರೆ, ಆ ಯಂತ್ರದ ಮೇಲೆ ಬಿದ್ದಿರ್ತಕ್ಕಂಥ ನೀರು ಹರ್ಕೊಂಡು ಹೋಗಿ ಅದನ್ನು ಯಾರಾದರೂ ತುಳಿದ್ರೂ ಕೂಡ ಅಲ್ಲಿ ಬಹಳ ಒಂದು ಕಷ್ಟ ಆಗುತ್ತೆ. ಸೊ ಅಂತಹ ಒಂದು ಭೀಕರವಾಗಿರ್ತಕ್ಕಂಥ ಒಂದು ಯಂತ್ರವನ್ನೆಲ್ಲ ಬರೆದು ಅದರಲ್ಲಿ ಸ್ಥಾಪನೆಯನ್ನು ಮಾಡಿರ್ತಾರೆ. ಮತ್ತು ಶುಭವಾಗಿ ಮನೆಯಲ್ಲಿ ರಾಜಯೋಗ ಕೊಡುವಂತಹ ಯಂತ್ರಗಳನ್ನ ಬರ್ಕೊಡ್ತಾರೆ. ಲಕ್ಷ್ಮಿ ಎಂಥ ಕಷ್ಟ ಇದ್ದರೂ ಕೂಡ ಅವರು ತುಂಬ ಝೀರೋ ಲೆವೆಲಲ್ಲಿದ್ದರೂ ಕೂಡ ಅವರು ತುಂಬ ಒಳ್ಳೆಯ ಒಂದು ಲೆವೆಲ್ಗೆ ಹೋಗುವಂತಹ ಯಂತ್ರಗಳನ್ನ ಬರೆದಿರ್ತಾರೆ. ಸೊ ಇದೆಲ್ಲ ಹೆಂಗೆ ಅಂತ ಹೇಳಿದ್ರೆ, ಆ ಯಂತ್ರದಲ್ಲಿರುವಂತಹ ಮಹಿಮೆ, ನಾವು ಮಾಡುವಂತಹ, ನಾವು ಪೂಜೆ ಮಾಡುವಂತಹ ರೀತಿ ನೀತಿಗಳು ಚೆನ್ನಾಗಿರಬೇಕು. ಯಂತ್ರವನ್ನು ತಾಮ್ರದಲ್ಲಿ ಬರೀತಾರೆ, ಬೆಳ್ಳಿಯಲ್ಲಿ ಬರೀತಾರೆ, ಪಂಚಲೋಹದಲ್ಲಿ ಬರೀತಾರೆ. ಈ ಮೂರು ತಗಡುಗಳಲ್ಲಿ ಬರೆದು ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಫ್ರೇಮನ್ನು ಹಾಕಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನ ಮಾಡಿ ಹಿಂದೆ ಮೂಲಿಕೆಗಳ ಪುಡಿ ಅದು ಇದು ಇಟ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಬಂಧನವನ್ನು ಮಾಡಿ ಕೊಟ್ಟಿರ್ತಾರೆ. ಅಂತಹ ಯಂತ್ರಗಳಿದೆ ನೋಡಿ, ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ, ಬಹಳ ಅನುಕೂಲ ಆಗುತ್ತೆ. ಆದರೆ ಸುಮ್ಮನೆ ನಾವು ಏನೋ ಒಂದು ಕಡಿಮೆ ರೇಟಲ್ಲಿ ಸಿಗ್ತಲ್ಲ ಅಂಥೇಳಿ ತಂದಿಡೋದು ಅವೆಲ್ಲ ತುಂಬ ತಪ್ಪಾಗುತ್ತೆ. ಇನ್ನೂ ನೋಡಿ, ಕೆಲವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ದೇವಸ್ಥಾನಗಳಲ್ಲಿ ರೋಡ್ ಸೈಡಲ್ಲಿ ದೇವಸ್ಥಾನ ಫುಟ್ಪಾತ್ ಮೇಲೆ ಇಟ್ಟಿರ್ತಾರೆ. ಒಂದು ಲಕ್ಷ್ಮೀ ಫೋಟೋ ಇಟ್ಬಿಟ್ಟು ಅದ್ರ ಪಕ್ಕದಲ್ಲಿ ಒಂದು ತಾಮ್ರದ ತಗಡಲ್ಲಿ ಒಂದು ಯಂತ್ರ ಇರುತ್ತೆ. ಅಂಥದ್ದೆಲ್ಲ ತಂದಿಟ್ಟರೆ ಏನಾಗುತ್ತೆ ಅಂದರೆ ದರಿದ್ರ, ಅದರಿಂದ ಇನ್ನೂ ದರಿದ್ರ ಜಾಸ್ತಿ ಆಗುತ್ತೆ, ತೊಂದರೆಗಳು ಕಷ್ಟಗಳು ಜಾಸ್ತಿ ಆಗುತ್ತೆ. ಅದು ನೋಡೋಕ್ಕೆ ಮಾತ್ರ ಅಟ್ರಾಕ್ಟ್ ಆಗಿರುತ್ತೆ, ಕಡಿಮೆಗೆ ನಮಗೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿಗೆ ಸಿಕ್ಬಿಡುತ್ತೆ. ಆದರೆ ಅದರಿಂದ ಬಹಳಷ್ಟು ತೊಂದರೆಗಳು ಕಷ್ಟಗಳು ಎಲ್ಲ ಶುರುವಾಗ್ಬಿಡುತ್ತೆ. ಯಾಕಂದರೆ ಅದರಲ್ಲಿ ಮಂತ್ರಗಳು ಪ್ರಿಂಟ್ ಆಗಿರುವಂಥ ಮಂತ್ರಗಳು ಶುದ್ಧವಾಗಿರುವಂಥ ಮಂತ್ರಗಳಲ್ಲ, ಯಾವುದೋ ಒಂದು ಲೋಕಲ್ ಮಂತ್ರಗಳನ್ನ ತಂದು ಏನೋ ಒಂದು ಮಿಷಿನಲ್ಲಿ ಹಾಕಿ ಪ್ರಿಂಟ್ ಮಾಡಿ ಅದಕ್ಕೆ ಚೆನ್ನಾಗಿ ಇದು ಮಾಡಿ ಕೊಟ್ಬಿಡ್ತಾರೆ. ಆ ಥರದ್ದೆಲ್ಲ ವರ್ಕೌಟ್ ಆಗಲ್ಲ. ಹಾಗಾಗಿ ನೀವು ಯಂತ್ರದಲ್ಲಿ ಇರುವಂಥ ಶಕ್ತಿ ಇನ್ಯಾವುದ್ರಲ್ಲೂ ಇಲ್ಲ. ಆ ಯಂತ್ರಕ್ಕೆ ಕರೆಕ್ಟಾಗಿರ್ತಕ್ಕಂಥ ಜೀವವನ್ನು ಕೊಡಬೇಕು, ಮಂತ್ರದಿಂದ ಸರಿಯಾಗಿ ಬರೀಬೇಕು. ಅದರಲ್ಲಿ ಇರುವಂಥ ಬೀಜಾಕ್ಷರಗಳು ಮಂತ್ರ ಎಲ್ಲ ಕರೆಕ್ಟಾಗಿದ್ದರೆ ಮಾತ್ರ ಯಂತ್ರ ನಿಮಗೆ ಜಾಗೃತಗೊಂಡು ಚೆನ್ನಾಗಾಗುತ್ತೆ. ಈಗ ನಾವು ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಹೇಳ್ತೀನಿ ನಾನು, ಗುರುಗಳಿಂದ ನಿಮಗೆ ಯಾವುದು ಸಿದ್ಧಿ ಆಗಿದೆಯೋ ಆ ಯಂತ್ರಗಳನ್ನ ಬರೆದು ಜನಗಳಿಗೆ ಕೊಡಿ. ಸುಮ್ಮನೆ ನಿಮಗೆ ಅವರೇನೋ ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಯಾವ್ಯಾವುದೋ ಯಂತ್ರಗಳನ್ನೆಲ್ಲ ಬರೆದು ಕೊಡೋದಲ್ಲ. ಈಗ ನೋಡಿ, ನಮಗೆ ದಕ್ಷಿಣ ಕಾಳಿ ಮನ್ ಯಂತ್ರ ಬರಿತೀನಿ ನಾನು, ಮಹಾಲಕ್ಷ್ಮಿಯ ಒಂದು ಯಂತ್ರವನ್ನು ಬರಿತೀನಿ, ಕುಬೇರ ಲಕ್ಷ್ಮಿಯ ಯಂತ್ರವನ್ನು ಬರಿತೀನಿ, ಸುದರ್ಶನ ಯಂತ್ರವನ್ನು ಬರಿತೀನಿ, ಆಮೇಲೆ ಪ್ರತಿಕ್ರಿಯಾ ಶೂಲಿನಿ ಎಂಬತಕ್ಕಂಥ ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರವನ್ನು ಬ ಯಂತ್ರವನ್ನು ಬರಿತೀನಿ, ಮಹಾಗಣಪತಿಯ ಯಂತ್ರವನ್ನು ಬರಿತೀನಿ, ಮತ್ಸ್ಯ ಕೂರ್ಮ ಯಂತ್ರವನ್ನು ಬರಿತೀನಿ. ಮತ್ತು ವಿಶೇಷವಾಗಿ ಏನು ಅಂತ ಹೇಳಿದರೆ, ನಾವು ಆರಾಧನೆ ಮಾಡ್ತಕ್ಕಂಥ ದೀಪ ಯಕ್ಷಿಣಿಯ ಮಹಾಯಂತ್ರವನ್ನು ಬರಿತೀನಿ, ಮತ್ತು ಯಕ್ಷಿಣಿ ಯಂತ್ರವನ್ನು ಬರಿತೀನಿ. ಈ ಹತ್ತು ಯಂತ್ರಗಳನ್ನು ಬರೆದು ಜನಗಳಿಗೆ ಅವರವರ ಕಷ್ಟಗಳಿಗೆ ಯಾವ್ಯಾವ ಕಷ್ಟಕ್ಕೆ ಯಾವ್ಯಾವ ಯಂತ್ರ ಕೊಡಬೇಕು ಅದನ್ನು ಕರೆಕ್ಟಾಗಿ ಸಿದ್ಧಿ ಮಾಡಿ ಜಪ ಮಾಡಿ ಕೊಡ್ತೀನಿ. ಆ ರೀತಿ ಕೊಟ್ಟಾಗ ಅದಕ್ಕೆ ಒಂದು ಕ್ರಮ ಹೇಳ್ತೀನಿ. ನೋಡಿ, ಇಂಥ ಜಾಗದಲ್ಲಿ ಇಂಥ ಕಡೆ ಇಂಥ ಟೈಮಲ್ಲಿ ಇಟ್ಟು ಈ ಮಂತ್ರವನ್ನು ಹೇಳಿ ಈ ರೀತಿಯಲ್ಲಿ ಪೂಜೆಯನ್ನು ಮಾಡಿದಾಗ ನಿಮಗೆ ಅನುಕೂಲ ಆಗುತ್ತೆ ಅಂಥೇಳಿ. ಆ ರೀತಿಯಲ್ಲಿ ಪೂಜೆ ಮಾಡಿದ್ರೆ ಮಾತ್ರ ಅನುಕೂಲ ಆಗುತ್ತೆ, ಇಲ್ಲಾಂದರೆ ಅದರಿಂದ ತುಂಬ ಕೆಟ್ಟ ಪರಿಣಾಮಗಳು ಬರುತ್ತೆ. ಆದ್ದರಿಂದ ಯಾವುದೇ ದೇವಸ್ಥಾನ ಇರ್ಬೋದು, ಯಾರ ಹತ್ರನೇ ಹೋಗಿರ್ಬೋದು, ನೀವು ಕರೆಕ್ಟಾಗಿ ಅದನ್ನು ನೋಡ್ಕೊಳ್ಳಿ. ನಿಮಗೇನಾದರೂ ಅದು ಕರೆಕ್ಟ್ ಅನ್ನಿಸಿದ್ರೆ ಮಾತ್ರ ಆ ಯಂತ್ರವನ್ನು ತಂದು ಪೂಜೆ ಮಾಡಿ, ಇಲ್ಲಾಂದರೆ ದಯವಿಟ್ಟು ಆ ಒಂದು ಯಂತ್ರವನ್ನು ಪೂಜೆ ಮಾಡಬೇಡಿ, ಬಹಳ ತೊಂದರೆ ಉಂಟಾಗುತ್ತೆ. ಸೊ ಇದೊಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನಿಮಗೋಸ್ಕರ. ಮತ್ತು ಮುಂದಿನ ಸಲ ಇನ್ನೊಂದು ಒಳ್ಳೆಯ ಒಂದು ವಿಷಯ ಇದೆ, ಅದ್ರ ಬಗ್ಗೆ ಮಾತಾಡ್ತೀನಿ. ನಮಸ್ಕಾರ.